ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಕಾಯದ ಕಳವಳವ ಗೆಲಿದಡೇನೋ, ಮಾಯದ ತಲೆಯ ನರಿಯದನ್ನಕ್ಕರ. ಮಾಯೆಯ ತಲೆಯ ನರಿದಡೇನೋ, ಜ್ಞಾನದ ನೆಲೆಯ ನರಿಯದನ್ನಕ್ಕರ. ಜ್ಞಾನದ ತಲೆಯ ನರಿದಡೇನೋ, ತಾನು ತಾನಾಗದನ್ನಕ್ಕರ. ತಾನು ತಾನಾದ ಶರಣರ ನಿಲುವಿಂಗೆ ಒಂದು ಧಾರೆ ಮೇರೆಯುಂಟೆ ಗುಹೇಶ್ವರ. ಮಾನವ ದೇಹವನ್ನು ಹೊತ್ತಿರೋದ್ರಿಂದ ದೇಹದ ವಿವಿಧ ಬಾಧೆಗಳು ಇದ್ದದ್ದೇ. ಹಾಗಾಗಿ ದಾಸಿಮಯ್ಯನವರು ತಮ್ಮ ಒಂದು ವಚನದಲ್ಲಿ ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜರಿದೊಮ್ಮೆ ನುಡಿಯದಿರ, ನೀನೆನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ಅಂತ ಹೇಳಿದ್ದಾರೆ. ಒಡಲು ಅಂದರೆ ಈ ದೇಹ ಇದೆ ಅಂದಮೇಲೆ ಅದಕ್ಕೆ ಹಸಿವು, ತೃಷೆ, ನಿದ್ರೆ, ಮೈಥುನ ಇತ್ಯಾದಿ ಇದ್ದದ್ದೇ. ಇವುಗಳನ್ನು ಗೆಲ್ಲದೆ ಆತ್ಮೋದ್ಧಾರ, ಶಿವಸಾಕ್ಷಾತ್ಕಾರ ಅಸಾಧ್ಯ ಅನ್ನುವಂಥ ಹಿರಿಯರ ಸಂದೇಶವನ್ನು ನಾವೆಲ್ಲ ಕೇಳಿದ್ದೇವೆ. ಅವು ತುಂಬ ಅಪಾಯಕಾರಿಗಳಂತ ಹೇಳಿ ಅವುಗಳನ್ನು ಉಪೇಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಒಂದು ವೇಳೆ ಈ ಕಾಯದ ಕಳವಳಕ್ಕೆ ಕಾರಣ ಆಗುವಂಥ ಅಂಶಗಳನ್ನು ಗೆದ್ದಿದ್ದೇವೆ ಅಂತಲೇ ಭಾವಿಸೋಣ. ಅಲ್ಲಿಗೆ ಆತ್ಮೋದ್ಧಾರ, ಶಿವಸಾಕ್ಷಾತ್ಕಾರ ಸಾಧ್ಯ ಆಗುತ್ತಾ? ಇಲ್ಲ ಅಂತ ಹೇಳ್ತಾರೆ ಅಲ್ಲಮರು. ಕಾರಣ, ಕಾಯದ ವೈರಿಗಳನ್ನು ಗೆದ್ದರೂ ಮಾಯೆ ಎನ್ನುವಂಥ ವೈರಿಯನ್ನು ಗೆಲ್ಲೋದು ಅಷ್ಟು ಸುಲಭ ಇಲ್ಲ. ಮಾಯೆ ಅಂತಂದರೆ ಅಜ್ಞಾನ, ಭ್ರಾಂತಿ, ವ್ಯಾಮೋಹ. ಇದರಿಂದ ಮನುಷ್ಯ ಹೊರಬರದೇ ಇದ್ದರೆ ಕಾಯದ ಕಳವಳವನ್ನು ಗೆದ್ದರೂ ಕೂಡ ಪ್ರಯೋಜನ ಆಗೋದಿಲ್ಲ. ಅಜ್ಞಾನ ತುಂಬ ಅಪಾಯಕಾರಿ. ಆದ್ದರಿಂದ ಈ ಅಜ್ಞಾನ ನಿವಾರಣೆಗಾಗಿ ಮಾನವ ಸುಜ್ಞಾನಿ ಆಗಬೇಕು. ಸುಜ್ಞಾನಿಯಾದ ಕ್ಷಣ ಆತನ ಕಾರ್ಯ ಮುಗಿಲಿಲ್ಲ. ಅನೇಕರು ಸುಜ್ಞಾನಿ ಆಗೋದು ಅಂದರೆ ಗುರುವಿನ ಮೂಲಕ ಅಕ್ಷರ ಕಲಿತು ಓದು ಬರಹ ಮಾತಿನಲ್ಲಿ ಪ್ರಾವೀಣ್ಯತೆಯನ್ನು ಸಾಧಿಸೋದು ಅನ್ನುವಂಥ ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ಚೆನ್ನಾಗಿ ಮಾತನಾಡುವಂಥ, ಓದುವಂಥ, ಬರೆಯುವಂಥ ಕಲೆಯನ್ನು ಕರಗತ ಮಾಡಿಕೊಂಡ ಕ್ಷಣ ಅವನನ್ನು ಸುಜ್ಞಾನಿ ಅಂತ ಹೇಳಲಿಕ್ಕಾಗಲ್ಲ. ಆತ ಬಾಹ್ಯ ಗುರುವಿನಿಂದ ಓದು, ಬರಹ, ಮಾತು ಇತ್ಯಾದಿ ಕಲ್ತಿರ್ಬೋದು. ಅದು ಅವನೊಳಗೆ ಕರಗತ ಆಗುವಂಥದ್ದು ಬಹಳ ಮುಖ್ಯ. ಅದೇ ಅನುಭವ.
ಅರಿವು ಆಚಾರ ಒಂದಾದವ ನಿಜವಾದಂಥ ಸುಜ್ಞಾನಿ. ಬರೀ ಬಾಹ್ಯ ಶಿಕ್ಷಣ ಪಡೆದು ನಾನು ಸುಜ್ಞಾನಿ ಅಂದ್ಕೊಂಡ್ರೆ ಅದು ಅಹಂಕಾರಕ್ಕೆ ದಾರಿ ಮಾಡಿಕೊಡುತ್ತೆ. ಇಂದಿನ ಅನೇಕ ಸಮಸ್ಯೆ ಸವಾಲುಗಳಿಗೆ ಮುಖ್ಯ ಕಾರಣ ಈ ಜ್ಞಾನದ ಕೊಬ್ಬಿನಿಂದ ತುಂಬಿರುವಂಥ ವ್ಯಕ್ತಿಗಳು. ಅವರು ತಮ್ಮ ಪರಿಶ್ರಮದಿಂದ IAS, IPS ಇತ್ಯಾದಿ ಉನ್ನತ ಪದವಿಯನ್ನು ಪಡೆದಿರ್ತಾರೆ. ಅದೆಲ್ಲ ಅವರ ಬಾಹ್ಯ ಪರಿಶ್ರಮದ ಫಲ. ನಿಜವಾದ ಸುಜ್ಞಾನಿ ಅಂದರೆ ತನ್ನನ್ನು ತಾನು ಅರಿಯುವಂಥದ್ದು. ಅದನ್ನೇ ಮಹಾದೇವಿಯಕ್ಕ ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನ, ನೀನರಿವಾಗಿ ಮುಂದುದೋರಿದ ಕಾರಣ ನಿಮ್ಮಿಂದ ನಿಮ್ಮ ನರಿದೆನೆಯ ಪ್ರಭುವೆ ಅಂತ ಹೇಳಿದ್ದಾರೆ. ಅಂದರೆ ಮನುಷ್ಯ ಬಾಹ್ಯವಾಗಿ ಎಷ್ಟೇ ಜ್ಞಾನ ಸಂಪಾದಿಸಿ ಉನ್ನತ ಪದವಿ ಪಡೆದಿದ್ರೂ ತನ್ನನ್ನು ತಾನು ಅರಿಯದ ಜ್ಞಾನವೆಲ್ಲ ಅಜ್ಞಾನವೇ. ತನ್ನನ್ನು ತಾನು ಅರಿಯೋದು ಅಂದರೆ ಶರಣನಾಗುವಂಥದ್ದು. ಶರಣನಾಗೋದು ಅಂದ್ಕೊಂಡಷ್ಟು ಸುಲಭ ಅಥವಾ ಸರಳ ಇಲ್ಲ. ಬಸವಣ್ಣ ಮತ್ತಿತರ ವಚನಕಾರರು ಅರಿದಡೆ ಶರಣ, ಮರೆದಡೆ ಮಾನವ ಅಂತ ಹೇಳಿದ್ದಾರೆ. ಏನನ್ನು ಅರಿಯೋದು, ಏನನ್ನು ಮರೆಯೋದು? ಶಿವಜ್ಞಾನವನ್ನು ಅರಿಯೋದು. ಆ ಶಿವಜ್ಞಾನ ಅನ್ನುವಂಥದ್ದು ಅಂತರಂಗದ ಜ್ಯೋತಿ. ಅದು ಬಹಿರಂಗದಲ್ಲಿ ಕಾಣುವಂಥದ್ದಲ್ಲ. ಅದೇ ಅನುಭವ. ಅದು ಅವರ್ಣನೀಯ, ಅನುಭವ ವೇದ್ಯ. ಅದನ್ನು ಬೇಕಾದರೆ ಸುಜ್ಞಾನ ಅಂತಲೇ ಹೇಳಬಹುದು. ಮಾನವ ಅಂಥ ಸುಜ್ಞಾನಿ ಆದಲ್ಲಿ ಆತ ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ಅರ್ಥ ಮಾಡಿಕೊಂಡು ಯಾವಾಗಲೂ ಕೂಡ ಸನ್ಮಾರ್ಗದಲ್ಲೇ ಸಾಕ್ತಾನೆ. ಇವತ್ತು ಈ ರೀತಿಯ ಶರಣ ಅಥವಾ ಸುಜ್ಞಾನಿಗಳನ್ನು ಕಾಣುವಂಥದ್ದು ತುಂಬ ವಿರಳ. ಮಾನವನ ಮೂಲ ಉದ್ದೇಶವೇ ಶರಣನಾಗುವಂಥದ್ದು. ಬಹಳ ಜನರು ಶರಣ ಅಂತ ಹೇಳ್ತಾನೆ ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಎದೆ ಮೇಲೆ ಇಷ್ಟಲಿಂಗ, ಶುಭ್ರವಾದಂಥ ಬಟ್ಟೆಗಳನ್ನು ಧರಿಸೋದು ಅಂತ ಭಾವಿಸೋದು ಉಂಟು. ಇವೆಲ್ಲ ಶರಣನ ಬಾಹ್ಯ ಲಕ್ಷಣಗಳಷ್ಟೇ. ಆತ ಆಂತರಿಕವಾಗಿಯೂ ಶುಭ್ರತೆಯನ್ನು ಕಾಯ್ದುಕೊಂಡಿರಬೇಕು. ತನ್ನ ಕಾಮಾದಿ ಗುಣಗಳಿಂದ ಮುಕ್ತನಾಗಿರಬೇಕು.
ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವನ್ನು ಬಯಸುವ ಹೃದಯ ಶ್ರೀಮಂತಿಕೆಯನ್ನು ಆತ ಹೊಂದಿರಬೇಕು. ತನ್ನಂತೆ ಪರರನ್ನು ಕಾಣುವಂಥದ್ದು ಬಹಳ ಮುಖ್ಯ. ಸುಜ್ಞಾನಿ ಆಗೋದು ಅಂದರೆ ತನ್ನನ್ನು ತಾನು ಅರಿಯುವಂಥದ್ದು. ತನ್ನನ್ನು ತಾನು ಅರಿತ ವ್ಯಕ್ತಿ ಮಾತ್ರ ಶರಣನಾಗಿ ಸಕಲ ಜೀವಾತ್ಮರ ಒಳಿತನ್ನು ಬಯಸ್ತಾನೆ. ಆತ ಯಾರಿಗೂ ತೊಂದರೆ ಕೊಡುವಂಥ, ಅಸೂಯೆ ಪಡುವಂಥ, ತುಳಿಯುವಂಥ, ಅಹಂಭಾವದಿಂದ ಮೆರೆಯುವಂಥ ಗುಣದಿಂದ ಮುಕ್ತನಾಗಿರ್ತಾನೆ. ತಾನು ತಾನಾದ ಶರಣರ ನಿಲುವಿಗೆ ಒಂದು ಧಾರೆ ಮೇರೆಯುಂಟೆ ಗುಹೇಶ್ವರ. ಈ ಪ್ರಶ್ನೆ ತುಂಬ ಮಹತ್ವದ್ದು. ತನ್ನ ತಾನರಿತ ಶರಣಂಗೆ ಯಾವುದೋ ಒಂದು ಧಾರೆ ಇರೋದಿಲ್ಲ, ಯಾವುದೋ ಒಂದು ಗುರಿ ಇರೋದಿಲ್ಲ. ಶರಣ ನಡೆದುದೇ ಪಾವನ, ನುಡಿದುದೇ ಶಿವತತ್ವ. ಅದಕ್ಕಾಗಿ ಬಸವಣ್ಣವರು ಶರಣ ನಿದ್ರೆಗೈದಡೆ ಜಪ ಕಾಣಿರೋ, ಶರಣನೆದ್ದು ಕುಳಿತಡೆ ಶಿವರಾತ್ರಿ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಅಂತ ಹೇಳಿದ್ದಾರೆ. ಶರಣನ ನಡೆ ನುಡಿ, ಕಾಯಕ ಮತ್ತು ಅವನ ಕಾಯ ಎಲ್ಲವೂ ಶುದ್ಧ. ಅಲ್ಲಿ ಅಶುದ್ಧ ಅನ್ನುವಂಥ ಮಾತೇ ಇಲ್ಲ. ಅಂಥ ಶರಣತ್ವವನ್ನು ಪಡೆದಾಗ ಬದುಕು ನಿಜಕ್ಕೂ ಸುಂದರವಾಗುತ್ತೆ, ಸುಖಮಯವಾಗುತ್ತೆ. ಶರಣ ಎಲ್ಲವನ್ನೂ ಶಿವಮಯವಾಗಿಯೇ ಕಾಣುವಂಥ ದೃಷ್ಟಿಯನ್ನು ಪಡೆದಿರ್ತಾನೆ. ಈ ನೆಲೆಯಲ್ಲಿ ವ್ಯಕ್ತಿ ತನ್ನನ್ನು ತಾನರಿತು ತಾನೇ ತಾನಾಗಬೇಕು, ಅಂದರೆ ಶರಣನಾಗಬೇಕು ಅನ್ನುವಂಥ ತತ್ವವನ್ನು ಈ ವಚನದ ಮೂಲಕ ಲೋಕದ ಮುಂದೆ ಇಟ್ಟಿದ್ದಾರೆ ಪ್ರಭುದೇವರು. ಇಂಥ ಶರಣತ್ವದ ಜನರು ಹೆಚ್ಚಾದಾಗ ಮತ್ತೆ ಕಲ್ಯಾಣವನ್ನು ಕಣ್ಮುಂದೆ ಕಾಣಲಿಕ್ಕೆ ಸಾಧ್ಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.